ಬೆಳಗಾವಿ ಜಿಲ್ಲಾ ವಿಭಜನೆಗೆ ಕಾಲ ಕೂಡಿ ಬರಬೇಕು. ಶೀಘ್ರದಲ್ಲೇ ಸರ್ಕಾರ ಈ ಕುರಿತು ಕ್ರಮ ಕೈಗೊಳ್ಳುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ಹದಿನಾಲ್ಕು ತಿಂಗಳಿನಿಂದ ಸರ್ಕಾರ ಜನಪರ ಕೆಲಸ ಮಾಡಿದೆ. ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಲಾಗಿದೆ. ಜಿಲ್ಲೆಯಲ್ಲಿ ಹೆಚ್ಚು ಶಾಲೆ ನಿರ್ಮಾಣ ಮಾಡಲು ಕ್ರಮ ವಹಿಸಲಾಗಿದೆ ಎಂದರು.
ಈಗ ಒಂದು ವರ್ಷ ಆಯ್ತು, ಇವತ್ತು ನಿರೀಕ್ಷೆ ಇತ್ತು ಏನಾದ್ರೂ ಇವತ್ತು ಘೋಷಣೆ ಆಗಬಹುದು ಅನ್ನೋದು, ಏನಾದ್ರೂ ಯಾವ ಮಟ್ಟದಲ್ಲಿದೆ?
ಇಲ್ಲ, ನನ್ನ ಕೈಯಲ್ಲಿ ತಾಲೂಕಿನಿಂದ ನಾನು ಆವಾಗ ಮಾಡ್ತಿದ್ದೆ, ನನ್ನ ಕೈಯಲ್ಲಿ ಇಲ್ಲ ಅದು. ಸರ್ಕಾರ ಮಾಡಬೇಕು. ಬೆಳಗಾವಿ ಎರಡು ಆಗಲೇಬೇಕು.
ಗೋಕಾಕ್ ಜಿಲ್ಲಾ
ಯಾಕಂದ್ರೆ ಎಂಟು ಲಕ್ಷ ವೋಟ್ರನ ವೋಟ್ರ್ ಇದ್ದಾರೆ ಬಹುಶಃ ಎಂಟು ಲಕ್ಷ.
ಸಚಿವರು ಬಾ ಮಾತ್ರ ಭಾಷಣಕ್ಕೆ ಮಾತ್ರ ಸೀಮಿತ ಅಂತ ಹೇಳ್ತಿದ್ದಾರೆ ಬಿಜೆಪಿ ಅವರು. ಅವ್ರ ಕಡೆ
ಹಾ?
ಮೂವತ್ತೆಂಟು ಲಕ್ಷ.
ಅಲ್ಲ, ಜಿಲ್ಲಾ ಅಲ್ಲ, ಓನ್ಲಿ ತಾಲೂಕು ಹೇಳಿ.
ಸರ್, ಈಗ ಬೆಳಗಾವಿ ಜಿಲ್ಲೆ ನೂತನ ವಿಭಜನೆಗಿಂತ ಹೊಸ ಜಿಲ್ಲೆ ರಚನೆಗಳು ಮಾಡ್ಬೇಕಂತ ಡಿಮಾಂಡ್ ಕೇವಲ ಅದು ಎಲ್ಲರೂ ಹೇಳ್ತಾ ಇದ್ದಾರೆ, ನೀವು ಹೇಳ್ತಾ ಇದ್ದೀರಿ, ಬಿಜೆಪಿ.
ಅದು ಸಮಯ ಬಂದೇ ಬರ್ತೈತೆ, ಅಷ್ಟು ಮಾತ್ರ ಹೇಳ್ಬೋದು. ಸಮಯ ಬರ್ತೈತೆ, ಜಿಲ್ಲೆ ವಿಭಜನೆ ಬಂದೇ ಬರ್ತೈತೆ. ಅಲ್ಲಿವರೆಗೆ ನಾವು ಎಲ್ಲ ಕಾಯ್ಬೇಕಷ್ಟೇ. ಆಗ್ತದೆ.
ಯಾವಾಗ ಅಂತ ಏನ್ ಗೊತ್ತಾಗ್ಬೋದಾ ಸರ್?
ಹಂಗೆ ಹೇಳಲಿಕ್ಕೆ ಆಗೋಲ್ಲ, ಸರ್ಕಾರ ನಿರ್ಣಯ ಆಗ್ತೈತೆ ಅಂತ ಆಸೆ ಇದೆ, ಮಾಡ್ತೀವಿ ಒಟ್ಟಿಗೆ.
ಸರ್, ತಾ- ಸರ್ ತಾವು ಏನು ಓದಿದಿರಿ ಸರ್, ಈಗ ಅದರಲ್ಲಿ ನೂರಕ್ಕೆ ನೂರು ಬೀಜ ಬೀಜ ಏನಾಗಿದೆ, ಅದು ಬಿತ್ತನೆ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್.
ಹಾ.
ಆ ನಾಲ್ಕು ತಾಲೂಕುಗಳಿಗೆ ಇನ್ನೂ ಬಿತ್ತನೆ ಆಗ್ತಾ ಇಲ್ಲ ಸರ್. ಎಲ್ಲೋ ಜಿಲ್ಲಾಧಿಕಾರಿಗಳು ಹೊಸ ಇದಾರೆ ಅಂತೇಳಿ ಕೆಳಗಿನ ಅಧಿಕಾರಿಗಳು ಒಂದಿಷ್ಟು ಮಾಹಿತಿಯನ್ನ ಮಿಸ್ಗೈಡ್ ಮಾಡಿದ್ರ ಅಂತ ಸರ್.
ಇಲ್ಲ, ಎಷ್ಟು ಪರ್ಸೆಂಟೇಜ್ ಕೊಟ್ಟಿರ್ಬೇಕು ಅವ್ರ?
ನೂರಕ್ಕೆ ನೂರು ಅಂತ ಕೊಟ್ಟಿದ್ದಾರೆ ಸರ್.
ಇನ್ನೂ ಬರ ಪರಿಹಾರನೇ ಕೊಟ್ಟಿಲ್ಲ ಸರ್, ಇನ್ನೂ ನಲವತ್ತು
ಇಲ್ಲ, ಮೇಲ್ಗಡೆ ಫಿಗರ್ನಲ್ಲಿ ಕರೆಕ್ಟ್ ಇದೆ, ಕೆಳಗೆ ನೂರನ್ನು ತಪ್ಪಿದೆ ಬಹುಶಃ. ಮೇಲ್ಗಡೆ ನೋಡಿದಿ.
ಇನ್ನ ಬಾಳ ಕಡೆ ರಾಮದುರ್ಗ ಇರ್ಬೋದು ಸರ್, ರಾಯಬಾಗ್ ಇರ್ಬೋದು, ಬಾಲ್ಟಾ, ಬೈಲಹೊಂಗಲ್, ಸೌದತ್ತಿ ಎಲ್ಲಾ ಕಡೆ ಬಿತ್ತನೆ ಆಗಿಲ್ಲ ಸರ್.
ಸರ್, ಏನಾಗುತ್ತೆ?
ಇಲ್ಲ, ಬಿತ್ತನೆ ನನ್ನ ಲೆಕ್ಕದಲ್ಲಿ ಮಾಡಿದ್ದಾರೆ, ಅದು ಗ್ರೋತ್ ಆಗಿಲ್ಲ ಬಹುಶಃ, ಹಂಗೇನೋ ಆಗಿದೆ. ಆದ್ರೂ ನೀವು ಹೇಳ್ದಾಗ ಆಗಿರ್ಬೋದು, ಒಂದು ಹತ್ತು ಪರ್ಸೆಂಟ್ ಇರ್ಲಿಕ್ಕಿಲ್ಲ, ನೂರಕ್ಕೆ ನೂರು ಯಾವ ಆಗ್ಲಿಕ್ಕೆ ಎಲ್ಲೂ ಸಾಧ್ಯ ಇಲ್ಲ, ಒಂದು ಹತ್ತು ಪರ್ಸೆಂಟ್ ಇರ್ಬೋದು.
ಮಳೆಗಾಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರಸ್ತೆಗಳು ಹಾಳಾಗಿವೆ. ಅವುಗಳ ದುರಸ್ತಿ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಲಾಗುವುದು. ಹೊಸ ರಸ್ತೆ ಮಾಡಲು ಅವಕಾಶವಿಲ್ಲ. ಕೇಂದ್ರ ಸಚಿವ ಗಡ್ಕರಿ ಅವರು ಸಹ ದುರಸ್ತಿ ಮಾಡಬೇಕಾದ ರಸ್ತೆಗಳ ಮಾಹಿತಿ ಕೇಳಿದ್ದಾರೆ. ರಿಂಗ್ ರಸ್ತೆಗೆ ಅನುಮತಿ ನೀಡಲಾಗಿದೆ. ಜಮೀನು ಭೂಸ್ವಾಧೀನ ಪಡಿಸಿಕೊಳ್ಳಬೇಕು ಎಂದರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.